ನಮಸ್ಕಾರ, ಇದು ವಿಶ್ವಕ್ಕೆ ವಾರ್ತೆಗಳು. ನಾನು ಮೀನಾಕ್ಷಿ ಸುತಾರ್. ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿ ಕಲಬುರಗಿ ಜಿಲ್ಲಾ ವತಿಯಿಂದ ಇಂದು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಹಮ್ಮಿಕೊಳ್ಳಲಾಗಿತ್ತು. ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿ ರಾಜ್ಯ ಯುವ ಶಕ್ತಿಗಳ ಒಕ್ಕೂಟ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಕಲಬುರಗಿ ಜಿಲ್ಲಾ, ತಾಲೂಕು, ನಗರ, ಹೋಬಳಿ ಮತ್ತು ಗ್ರಾಮ ಘಟಕಗಳ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಇಂದು ಕಲಬುರಗಿ ನಗರದ ಹೋಟೆಲ್ ಒಂದರಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭವನ್ನು ಭುವನೇಶ್ವರಿ ತಾಯಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಉದ್ಘಾಟಿಸಲಾಯಿತು.
ಇಂದು ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿ ಕಲಬುರಗಿ ಜಿಲ್ಲಾ ಘಟಕ ಪದಾಧಿಕಾರಿಗಳು ಪದಗ್ರಹಣ. ಮೊದಲನೇದಾಗಿ ಇವತ್ತು ಅಖಂಡ ಕರ್ನಾಟಕ ರಕ್ಷಣಾ ಸಂಸ್ಥೆಯ ಸಮಿತಿ ಮೊದಲನೇ ಜಿಲ್ಲೆ ಆಗಿರುವುದರಿಂದ ಮೊದಲನೇದಾಗಿ ನಾವು ಕಲಬುರಗಿ ಜಿಲ್ಲೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ನಾಗರಾಜ್ ಬಾಣೇಕರ್ ಅವರನ್ನು ಆಯ್ಕೆ ಮಾಡಿದ್ದೀವಿ. ಆ ನಂತರ ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಆನಂದ್ ಕಪ್ನೂರ್, ಅನಿಲ್ ಕುಮಾರ್ ಕಪ್ನೂರ್ ಅವರನ್ನು ಆಯ್ಕೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಇದೇ ಭಾಗದ ಸ್ತ್ರೀಶಕ್ತಿ, ನಮ್ಮ ಸಂಘಟನೆಯ ಸ್ತ್ರೀಶಕ್ತಿ ಅಂದರೆ ತಪ್ಪಾಗಲಾರದು, ಮಂಜುಳಾ ಪೂಜಾರಿ ಮೇಡಮ್ ಅವರನ್ನ ನಾವು ಮಹಿಳಾ ಘಟಕ ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಇವತ್ತು ಸುರೇಶ್ ಹೂಗಾರ್ ಅಂತ ನಮ್ಮ ಸಂಘಟನೆಯ ಬೆನ್ನೆಲುಬಾಗಿ ಇವತ್ತು ಸಂಘಟನೆಯಲ್ಲಿ ದುಡಿದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ತಪ್ಪಾಗಲಾರದು. ಅವರು ಕೂಡ ಇದೇ ಸಂದರ್ಭದಲ್ಲಿ ನಾವು ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಇನ್ನು ಮುಂದೆ ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿ ಅಂತಂದ್ರೆ ಅದರದೇ ಆದಂಥ ಕೆಲವು ತತ್ವ ಸಿದ್ಧಾಂತಗಳಿದ್ದಾವೆ ಸಂಘಟನೆಯು. ಇವತ್ತು ನಾಡು, ನುಡಿ, ಗಡಿ, ಜಲ ವಿಚಾರವಾಗಿ ಸಂಘಟನೆಗಳು, ಹಲವಾರು ಸಂಘಟನೆಗಳಿದ್ದಾವೆ. ಅದರಲ್ಲಿ ನಮ್ಮ ಸಂಘಟನೆ ವಿಶಿಷ್ಟ ವಿಭಿನ್ನವಾಗಿರ್ತಕ್ಕಂಥ ಸಂಘಟನೆ. ಸರ್ವಧರ್ಮ, ನಾಡು, ನುಡಿ, ನೆಲ, ಜಲ, ಗಡಿ, ಭಾಷೆ, ಸಂಸ್ಕೃತಿಗೆ ಧಕ್ಕೆ ಉಂಟಾದಾಗ ಹೋರಾಟ ಮಾಡ್ತಕ್ಕಂಥದ್ದು. ದೀನ ದಲಿತರು, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಸರ್ವ ಧರ್ಮಗಳಿಗೆ ಅನ್ಯಾಯ ಆದಾಗ ಸಿಡಿದೆದ್ದು ಹೋರಾಟ ಮಾಡ್ತಕ್ಕಂಥ ಸಂಘಟನೆ ಅಂದ್ರೆ ಅದು ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿ ಆಗಿರುತ್ತದೆ ಕಲಬುರಗಿ ಜಿಲ್ಲೆಯಲ್ಲಿ ಅಂತೇಳಿ ಈ ವೇದಿಕೆ ಮುಖಾಂತರ, ಈಗ ನಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ರಾಜಶೇಖರ್ ಮಾಚರ್ಲ.
ಆಯ್ಕೆ ಮಾಡಿದ ನಾಗರಾಜ್ ಅಣ್ಣವರಿಗೂ ಕೂಡ ಧನ್ಯವಾದಗಳು. ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿ ಈ ಒಂದು ಸಂಘಟನೆಯಲ್ಲಿ ಅತ್ಯದ್ಭುತ ಶಕ್ತಿಯನ್ನು ತುಂಬ್ಯಾರ. ಹಾಗಾಗಿ ಅವ್ರಿಗೆ ನಾ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಈ ಸಂಸ್ಥೆ, ಈ ಸಂಘ ಏನಪ್ಪ ಅಂತಂದ್ರೆ ನನಗೆ ನೇಮಕ ಮಾಡಿದಂತಂದ್ರೆ ಇವತ್ತಿನ ಏನಂದ್ರೆ ನಾನು ಅವ್ರಿಗೆ ಯಾವತ್ತೂ ಏನದ ಯಾವುದೇ ಒಂದು ದ್ರೋಹದ ಕೆಲಸ ನಾನು ಮಾಡಂಗಿಲ್ಲ. ಸಂಘಟನೆಗೆ ನಾನು ಮುಂದೆ ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆಸ್ತೀನಿ ಅಂತಕ್ಕಂಥ ಭರವಸೆ ನಾನು ರಾಜ್ಕುಮಾರ್ ಸರ್ ಅವರಿಗೆ ಕೊಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನನಗೇನು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಾಗರಾಜಣ್ಣನವರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಸುಮಾರು ದಿನಗಳಿಂದ ಕನಸಿತ್ತು ನಮಗೆ. ಸೊ ಕೋಡ್ ಆಫ್ ಕಂಡಕ್ಟ್ ಆಗಿರೋದ್ರಿಂದ ಈ ಕಾರ್ಯಕ್ರಮ ಏನದ ನಾವು ಅಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ಮುಂದೆ ಬರ್ತಕ್ಕಂಥ ಕಾರ್ಯಕ್ರಮಗಳು ಯಾವುದೇ ಇರಲಿ, ನಾವು ಇನ್ನೂ ಮುಂದೆ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನನಗೇನು ಈ ರಾಜ್ಕುಮಾರ್ ಮಾರ್ಷಲ್ ಅಣ್ಣನವರು ನೇತೃತ್ವದಲ್ಲಿ ಮತ್ತು ನಾಗರಾಜ್ ಅಣ್ಣನವರ ನೇತೃತ್ವದಾಗ ನನಗೆ ಬಹಳಷ್ಟು ಜನ ಅವರಿಗೆ ಏನೇನೋ ಕೇಳಿದಾರೆ ಕಲಬುರಗಿ ಜಿಲ್ಲೆಯಿಂದ, "ನಿಮ್ ಸಂಘಟನೆ ನಾವು ಬರ್ತೀವಿ ಸರ್, ನಿಮ್ ಸಂಘಟನೆ ನಾವು ಬರ್ತೀವಿ ಸರ್" ಅಂತ ಹೇಳಿ. ಆದ್ರೂ ಕೂಡ ನನ್ನನ್ನು ಅವ್ರು ಆಯ್ಕೆ ಮಾಡಿದ್ರಲ್ಲ, ನನಗದು ಬಹಳ ಹೆಮ್ಮೆ ವಿಷಯ ಅದು.
ಅನಿಲ್ ಬಿ ಕಪ್ನೂರ್ ಅವರಿಗೆ ನಾವು ಆಯ್ಕೆ ಮಾಡಿದ್ ಯಾಕಂತಂದ್ರೆ, ಅವ್ರ ಹತ್ರ ನಾವು ಒಂದು ಒಳ್ಳೆತನ ನೋಡಿದ್ವಿ. ಏನಂದ್ರೆ, ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಿದ್ದೀನಿ, ಆದ್ರೆ ನಮ್ಮ ಇದು ಯಶಸ್ವಿಗೊಳಿಸ್ತೀನಿ ಅಂತ ಆ ಥರ ಉದ್ದೇಶ ಅಲ್ಲ. ಬಟ್ ನಮ್ದೇನು ಅಂದ್ರೆ, ಕನ್ನಡ ಪರ ಸಂಘಟನೆಗಳು ಸುಮಾರು ಇದೆ ಕರ್ನಾಟಕ ಕಲಬುರಗಿಯಲ್ಲಿ. ಕನ್ನಡ ಪರ ಸಂಘಟನೆಗಳು ಸುಮಾರು ಇದೆ, ಇಲ್ಲಂತಲ್ಲ. ಬಟ್ ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿ ನಾವು ಇವತ್ತು ಹುಟ್ಟಾಕಿದ್ದೀವಿ. ಬಟ್ ಇದು 28 ಜಿಲ್ಲೆಗಳಿಗೆ ನಾವು ಯಶಸ್ವಿಗೊಳಿಸ್ಬೇಕಂತ ಅನಿಲ್ ಬಿ ಕಪ್ನೂರ್ ಅವ್ರ ಹತ್ರ ನಾವು ಹೇಳಿದಾಗ ಅವರಂದ್ರು, ಸರ್, ನಮ್ಮ ತಾಲೂಕುಗಳಿಗೆ ನಾವು ಪದಾಧಿಕಾರಿಗಳಿಗೆ ಆಯ್ಕೆ ಮಾಡಿಬಿಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯಕ್ರಮ ಇಟ್ಕೊಳ್ಳೋಣ ಸರ್. ಬಟ್ ಇದು ಈ ಸದ್ಯಕ್ಕೆ ನಮ್ಮ ಪದಾಧಿಕಾರಿಗಳ ಪದಗ್ರಹಣ ನಾವು ಕಾರ್ಯಕ್ರಮ ಇಟ್ಕೊಳ್ಳೋಣ, ಅದಕ್ಕೋಸ್ಕರ ನಾವು ರಾಜ್ಯಾಧ್ಯಕ್ಷರಿಗೆ ಬರಮಾಡ್ಕೊಳ್ಳೋಣ ಸರ್ ಅಂತಂತ ಅಂದಾಗ, ಅವಾಗ ರಾಜ್ಯಾಧ್ಯಕ್ಷರ ಹತ್ರ ನಾನು ಮಾತಾಡಿದೆ. ಬಟ್ ಅವರು ಅಂದ್ರು, ನಮ್ಮ ರಾಜ್ಯಾಧ್ಯಕ್ಷರು, ಆಯ್ತು, ನೀವು ಚಿಕ್ಕದಾಗೆ ಕಾರ್ಯಕ್ರಮ ಮಾಡಿ, ಬಟ್ ದೊಡ್ಡ ಪ್ರಮಾಣ ಥರ ಆ ಥರ ಏನು ಮಾಡಕ್ ಹೋಗಬೇಡಿ. ಬಟ್ ನಿಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನೀವು ಕಾರ್ಯಕ್ರಮ ಇಟ್ಕೊಂಡ್ರೆ, ಬಟ್ ಆ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕು, ಆ ಥರ ನೀವು ಕಾರ್ಯಕ್ರಮ ಮಾಡ್ಕೊಳ್ಳಿ ಮುಂದೆ ಅಂತಂತಂದ್ರು. ಅದಕ್ಕೋಸ್ಕರ ನಾವು ಎಲ್ಲರಿಗೂ ಸ್ನೇಹಿತರಿಗೆ ಒಂದೇ ಕೇಳ್ಕೊಳ್ಳೋದೇನಂದ್ರೆ, ಅನಿಲ್ ಬಿ ಕಪ್ನೂರ್ ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಟ್ಟು ಈ ಸಂಘಟನೆಯನ್ನು ಎಲ್ಲ ಯಶಸ್ವಿಗೊಳಿಸಬೇಕಂತೂ ತಮ್ಮ ಹತ್ರ ವಿನಂತಿಕೊಳ್ಳುತ್ತೇನೆ.
ಅಖಂಡ ಕರ್ನಾಟಕ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀ ರಾಜಶೇಖರ್ ಮಾಚರ್ಲ ಅವರ ಆದೇಶದ ಮೇರೆಗೆ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಶ್ರೀ ನಾಗರಾಜ್ ಪಿ ಬಾಣೇಕರ್, ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರನ್ನಾಗಿ ಶ್ರೀ ಸುರೇಶ್ ಹೂಗಾರ್, ಕಲ್ಯಾಣ ಕರ್ನಾಟಕ ವಿಭಾಗೀಯ ಮಹಿಳಾ ಘಟಕ ಅಧ್ಯಕ್ಷರನ್ನಾಗಿ ಶ್ರೀಮತಿ ಮಂಜುಳಾ ಪೂಜಾರಿ ಹಾಗೂ ಕಲಬುರಗಿ ಜಿಲ್ಲಾಧ್ಯಕ್ಷರನ್ನಾಗಿ ಶ್ರೀ ಅನಿಲ್ ಬಿ ಕಪ್ನೂರ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಮಾರಂಭದಲ್ಲಿ ಸಂಘದ ಅನೇಕ ಸದಸ್ಯರುಗಳು ಉಪಸ್ಥಿತರಿದ್ದರು.